ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಶುಗರ್ ಇರೋರು ಯಾವ ಹಣ್ಣುಗಳನ್ನ ತಿನ್ನಬಾರ್ದು, ಯಾವ ಹಣ್ಣುಗಳು ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬಾನೇ ಡೇಂಜರು, ಈ ಡೇಂಜರ್ ಹಣ್ಣುಗಳನ್ನ ತಿಂದ್ರೆ ಏನಾಗುತ್ತೆ, ಪ್ರಾಣಕ್ಕೆ ಅಪಾಯ ಆಗುತ್ತಾ ನೋಡೋಣ ಈ ವಿಡಿಯೋದಲ್ಲಿ. ಹಣ್ಣುಗಳ ವಿಚಾರದಲ್ಲಿ ತುಂಬಾ ಜನಕ್ಕೆ ಗೊಂದಲ ಇರುತ್ತೆ ವೀಕ್ಷಕರೇ. ಅದು ಏನಪ್ಪಾ ಅಂದ್ರೆ ಶುಗರ್ ಇರೋರು ಯಾವ ಹಣ್ಣುಗಳನ್ನ ತಿನ್ಬಹುದು, ಯಾವ ಹಣ್ಣುಗಳನ್ನ ತಿನ್ನಬಾರ್ದು ಅನ್ನೋದು. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಯಾವ ಹಣ್ಣುಗಳನ್ನ ಡಯಾಬಿಟಿಕ್ ಪೇಷಂಟ್ಸ್ ತಿನ್ನಬಾರ್ದು ಅನ್ನೋದನ್ನ, ಜೊತೆಗೆ ಇದರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಇದೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೇನೆ. ಇನ್ಯಾಕ್ ತಡ, ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಶುರು ಮಾಡೋಣ. ಮೊದಲನೆಯ ಡೇಂಜರ್ ಹಣ್ಣು ಅಂದ್ರೆ ಅದು ಬಾಳೆಹಣ್ಣು. ಹೌದು ವೀಕ್ಷಕರೇ, ತುಂಬಾ ಹಣ್ಣಾದ ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಇದರಿಂದ ಶುಗರ್ ಲೆವೆಲ್ ಹೆಚ್ಚಾಗೋ ಅಪಾಯ ಇರುತ್ತೆ. ವೀಕ್ಷಕರೇ, ನೀವು ಡಯಾಬಿಟಿಕ್ ಪೇಷಂಟ್ಸ್ ಆಗಿದ್ರೆ ಯಾವುದೇ ಕಾರಣಕ್ಕೂ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣನ್ನ ಮಾರ್ಕೆಟ್ನಿಂದ ತರೋದಕ್ಕೆ ಹೋಗ್ಬೇಡಿ, ಅದನ್ನ ತಿನ್ಬೇಡಿ. ಅಂದ್ಹಾಗೆ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣು, ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ, ಇದು ಸತ್ಯ. ಆದ್ರೆ ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೇದಲ್ಲ, ಸೇಫ್ ಅಲ್ಲ. ತುಂಬಾ ಹಣ್ಣಾಗಿರುವ ಬಾಳೆಹಣ್ಣಿನಲ್ಲಿ glycemic index ತುಂಬಾ ಹೆಚ್ಚಾಗಿರುತ್ತೆ. ಇದು ಶುಗರ್ ಕಾಯಿಲೆ ಇರೋರಿಗೆ ತುಂಬಾನೇ ಕೆಟ್ಟದು. glycemic load ಕೂಡ ಹೈ ಇರುತ್ತೆ. ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾನೇ ಅಪಾಯ. ಹೀಗಾಗಿ ತುಂಬಾ ಹಣ್ಣಾಗಿರುವ ಈ ಬಾಳೆಹಣ್ಣನ್ನ ಡಯಾಬಿಟಿಕ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಒಂದ್ ವೇಳೆ ನೀವು sugar patients ಆಗಿದ್ದು ಬಾಳೆಹಣ್ಣು ನಿಮ್ಮ ಫೇವ್ರೇಟ್ ಆಗಿದ್ರೆ ನೀವು ಕಡಿಮೆ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ಬೋದು, ಟೈಟ್ ಆಗಿರುವ ಹಣ್ಣನ್ನ ತಿನ್ನಿ. ಇದನ್ನ ತಿನ್ನೋ ಮೊದಲು ಯಾವುದಕ್ಕೂ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಸೆಕೆಂಡ್ ಡೇಂಜರಸ್ ಹಣ್ಣು ಅಂತಂದ್ರೆ ಕಲ್ಲಂಗಡಿ ಹಣ್ಣು, ಅಂದ್ರೆ ವಾಟರ್ ಮಿಲನ್. ಕಲ್ಲಂಗಡಿ ಹಣ್ಣಲ್ಲೂ ಕೂಡ glycemic index ಜಾಸ್ತಿ ಇರುತ್ತೆ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಇದರಿಂದ ತುಂಬಾ ಬೇಗ ಶುಗರ್ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಕಲ್ಲಂಗಡಿಯಲ್ಲಿ ವಾಟರ್ ಲೆವೆಲ್ ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ ಸಕ್ಕರೆ ಕಾಯಿಲೆ ಇರೋರು ಆದಷ್ಟು ಕಲ್ಲಂಗಡಿ ಹಣ್ಣನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಹಣ್ಣು ಯಾವುದು ಅಂತ ಅಂದ್ರೆ ಗ್ರೇಪ್ಸ್, ದ್ರಾಕ್ಷಿ. ದ್ರಾಕ್ಷಿಯಲ್ಲೂ ಕೂಡ glycemic index ಹೈ ಇರುತ್ತೆ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಯಾಕೆ ಅಂದ್ರೆ ಶುಗರ್ ಲೆವೆಲ್ ಹೆಚ್ಚಾಗೋ ಅಪಾಯ ಇರುತ್ತೆ. ನ್ಯಾಚುರಲ್ ಶುಗರ್ ಕೂಡ ಜಾಸ್ತಿ ಇರುತ್ತೆ. ಇದರಿಂದ ಬೇಗನೆ ಶುಗರ್ ಲೆವೆಲ್ ಹೆಚ್ಚಾಗುತ್ತೆ. ಒಂದ್ ವೇಳೆ ನೀವು ದ್ರಾಕ್ಷಿ ತಿಂತೀರಾ ಅಂದ್ರೆ ನೆನಪಿರ್ಲಿ, ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. ತಿಂದೇ ಇದ್ರೆ ಇನ್ನೂ ಒಳ್ಳೇದು. ನಾಲ್ಕನೇ ಹಣ್ಣು ಪೈನಾಪಲ್, ಅನಾನಸ್. ಯಾವುದೇ ಕಾರಣಕ್ಕೂ ಡಯಾಬಿಟಿಕ್ ಪೇಷಂಟ್ಸ್ ಇದನ್ನ ತಿನ್ನಲೇಬಾರ್ದು. ಇದರಲ್ಲೂ ಕೂಡ glycemic index ತುಂಬಾನೇ ಹೈ ಇರುತ್ತೆ. ಇದರಿಂದ ಶುಗರ್ ಲೆವೆಲ್ ವೇಗವಾಗಿ ಹೆಚ್ಚಾಗುವ ಅಪಾಯ ಕೂಡ ಇರುತ್ತೆ. ಇದರಿಂದ ಅಪಾಯನೇ ಹೆಚ್ಚು. ಇನ್ನು ಇದರಲ್ಲಿ ನ್ಯಾಚುರಲ್ ಶುಗರ್ ಕಂಟೆಂಟ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಇದು ತುಂಬಾನೇ ಡೇಂಜರ್. ಹೀಗಾಗಿ ನೀವು ಡಯಾಬಿಟಿಕ್ ಪೇಷಂಟ್ಸ್ ಆಗಿದ್ರೆ ಯಾವತ್ತೂ ಕೂಡ ಈ ಪೈನಾಪಲ್ ಅನ್ನ ತಿನ್ನೋದಕ್ಕೆ ಹೋಗ್ಬೇಡಿ, ಆದಷ್ಟು ಇದರಿಂದ ದೂರ ಇರಿ. ಕೊನೆಯದಾಗಿ ಮಾವಿನ ಹಣ್ಣು. ಮಾವಿನ ಹಣ್ಣಲ್ಲೂ ಕೂಡ glycemic index ಜಾಸ್ತಿ ಇರುತ್ತೆ. ನಿಮ್ಗೇನಾದ್ರೂ ಶುಗರ್ ಇದ್ರೆ ನೀವು ಸ್ವಲ್ಪ ಜೋಪಾನವಾಗಿರ್ಬೇಕು. ಇನ್ನು ಮಾವಿನ ಹಣ್ಣಲ್ಲೂ ಕೂಡ ನ್ಯಾಚುರಲ್ ಶುಗರ್ ಲೆವೆಲ್ ಕೂಡ ಜಾಸ್ತಿ ಇರುತ್ತೆ, ಇದು ಅಪಾಯ. ಒಂದ್ ವೇಳೆ ನಿಮ್ಗೆ ಸಕ್ಕರೆ ಕಾಯಿಲೆ ಇದ್ರೆ ಗಮನದಲ್ಲಿರ್ಲಿ, ಸ್ಮಾಲ್ ಕ್ವಾಂಟಿಟಿಯಲ್ಲಿ ತಿನ್ನಿ, ಅತಿಯಾಗಬೇಡ. 100 ಗ್ರಾಮ್ಗಿಂತ ಹೆಚ್ಚು ತಿನ್ನೋದಕ್ಕೆ ಹೋಗ್ಬೇಡಿ, ಇದಕ್ಕಿಂತ ಜಾಸ್ತಿ ತಿಂದ್ರೆ ಅಪಾಯನೇ ಹೆಚ್ಚು. ಇನ್ನು ಅವಾಯ್ಡ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇವತ್ತು ನಾನು ಹೇಳಿರುವ ಈ ಹಣ್ಣುಗಳನ್ನ ಡಯಾಬಿಟಿಕ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಓ ಏನೂ ಆಗಲ್ಲ ತಿಂತೀನಿ ಬಿಡು ಅನ್ನೋರು ನಿಮ್ಮ ಜೀವದ ಮೇಲಿನ ಆಸೆಯನ್ನ ಬಿಟ್ಬಿಡಿ, ಸಿಂಪಲ್ ಅಷ್ಟೇ. ವೀಕ್ಷಕರೇ, ನೋಡಿದ್ರಲ್ಲ ಸಕ್ಕರೆ ಕಾಯಿಲೆ ಇರೋರು ಯಾವ ಹಣ್ಣುಗಳನ್ನ ತಿನ್ನಬಾರ್ದು ಅನ್ನೋದನ್ನ, ಯಾಕೆ ಇದು ಶುಗರ್ ಇರೋರಿಗೆ ಡೇಂಜರು ಅನ್ನೋದನ್ನ. ನೆಗ್ಲಿಜೆನ್ಸಿ ಬೇಡ, ಆರೋಗ್ಯದ ಕಡೆ ಗಮನ ಇರಲಿ. ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೊಂದು ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದ್ರೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.